ರಿಯಲ್ ಎಸ್ಟೇಟ್ ಉದ್ಯಮಿ ಹತ್ಯೆ ಪ್ರಕರಣ, ನಾಲ್ಕು ಜನ ಆರೋಪಿಗಳು ಅಂದರ್. ಆತ ಚಿಕ್ಕ ರಿಯಲ್ ಎಸ್ಟೇಟ್ ಉದ್ಯಮಿ, ತಾನಾಯ್ತು ತನ್ನ ಕೆಲಸವಾಯ್ತು, ಜೊತೆಗೆ ತನ್ನ ಪ್ರೀತಿಯ ಕುಟುಂಬದೊಂದಿಗೆ ಜೀವನ ನಡೆಸುತ್ತಿದ್ದ. ಯಾರೊಟ್ಟಿಗೆ ಅವನು ದ್ವೇಷ ಸಾಧಿಸಿದ ವ್ಯಕ್ತಿಯೂ ಆಗಿರಲಿಲ್ಲ. ಆದ್ರೆ ಸ್ಥಳೀಯ ಆ ನಾಲ್ಕು ಜನ ಹುಚ್ಚು ಹುಡುಗರು ಅಂದು ಮಾಡಿದ ಕಿತಾಪತಿ ಕೆಲಸಕ್ಕೆ ಉದ್ಯಮಿ ಬೈದು ನಾಲ್ಕೇಟು ಕೊಟ್ಟು ಬುದ್ಧಿ ಹೇಳಿದಾಗ ಅದು ಈಗ ಆ ಉದ್ಯಮಿಯ ಜೀವವನ್ನೇ ಕಿತ್ತುಕೊಂಡು ಬಿಟ್ಟಿದೆ. ಅಷ್ಟಕ್ಕೂ ಆ ನಾಲ್ವರು ಮಾಡಿದ ಕಿತಾಪತಿ ಏನು, ಉದ್ಯಮಿಯ ಜೀವ ತೆಗೆದಿರುವವರು ಯಾರು ಅಂತೀರಾ? ಇಲ್ಲಿದೆ ನೋಡಿ ಅದರ ಕಂಪ್ಲೀಟ್ ವಿವರ. ಪತ್ನಿ ಮಗಳ ಕಾಡಿಸಿದ್ದಕ್ಕೆ ಎರಡೇಟು ಕೊಟ್ಟು ಬುದ್ಧಿ ಹೇಳಿದ್ದೇ ತಪ್ಪಾಯಿತು ಮನೆ ಯಜಮಾನನ ಪಾಲಿಗೆ. ಪತ್ನಿ ಮಗಳನ್ನ ಕಾಡಿಸಿದ ನಾಲ್ವರು ಒಂದಾಗಿ ಮನೆಯಲ್ಲಿಯೇ ಮನೆ ಮಾಲೀಕನ ಹತ್ಯೆ. ಡಿಸೆಂಬರ್ ಮೂರರಂದು ಗರಗ ಗ್ರಾಮದಲ್ಲಿ ಹತ್ಯೆ ಮಾಡಿ ಪರಾರಿಯಾಗಿದ್ದ ನಾಲ್ವರ ಹೆಡೆಮುರಿ ಕಟ್ಟಿದ ಗರಗ ಪೊಲೀಸ್ ಪಡೆ. ಎಸ್, ಈ ಫೋಟೋದಲ್ಲಿರುವ ವ್ಯಕ್ತಿ ಹೆಸರು ಗಿರೀಶ್ ಕರಡಿಗುಡ್ಡ. ಧಾರವಾಡ ಗರಗ ಗ್ರಾಮದಲ್ಲೇ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು. ಇವರಿಗೆ ಮೂರು ಜನ ಮಕ್ಕಳು, ಒಟ್ಟು ಐದು ಜನ ತುಂಬಾ ಕುಟುಂಬವಿದ್ದು, ಗಿರೀಶ್ ಅವರು ತಾವಾಯ್ತು ತಮ್ಮ ಕುಟುಂಬ ಆಯಿತು ಅಂತ ತಮ್ಮ ರಿಯಲ್ ಎಸ್ಟೇಟ್ ಉದ್ಯಮಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ರು. ಆದ್ರೆ ಕಳೆದ ಡಿಸೆಂಬರ್ ಮೂರರಂದು ಈ ಕುಟುಂಬದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದ ಗಿರೀಶ್ ಅವರನ್ನ ಇನ್ನು ಸರಿಯಾಗಿ ಮೀಸೆ ಮೂಡದ ಇಪ್ಪತ್ತಾರು ವರ್ಷದ ಖಂಡೋಬಾ ಪಟಾದಾರಿ, ಹತ್ತೊಂಬತ್ತು ವರ್ಷದ ಆಕಾಶ್ ಮಾದಪ್ಪನವರ್, ಮತ್ತೋರ್ವ ಹತ್ತೊಂಬತ್ತು ವರ್ಷದ ಪ್ರಜ್ವಲ್ ವಡ್ಡರ್ ಹಾಗೂ ಇಪ್ಪತ್ತು ವರ್ಷದ ಮಂಜುನಾಥ ಚಿಕ್ಕೊಪ್ಪ ಹಾಡುವ ಹಗಲೇ ಮನೆಯಲ್ಲಿ ಒಬ್ಬರೇ ಇದ್ದದನ್ನ ನೋಡಿಕೊಂಡು ಬಂದು ಹತ್ಯೆ ಮಾಡಿ ಪರಾರಿಯಾಗಿದ್ರು. ಇನ್ನು ಗಿರೀಶ್ ಹಿರಿಯ ಮಗಳು ತನ್ನ ತರಗತಿ ಮುಗಿಸಿಕೊಂಡು ಬಂದು ಮನೆಯಲ್ಲಿ ನೋಡಿದಾಗ ಹೆತ್ತ ತಂದೆ ರಕ್ತದ ಮಡುವಿನಲ್ಲಿ ಮಲಗಿದ್ರು. ಇದನ್ನ ನೋಡಿದ ಮಗಳು ತಂದೆ ಹತ್ಯೆಯಾಗಿದೆ ಅನ್ನೋದು ಅದಾಗ್ಲೇ ಗೊತ್ತಾಯಿತು. ಕೂಡ್ಲೇ ತನ್ನ ಚಿಕ್ಕಪ್ಪ ದೊಡ್ಡಪ್ಪರಿಗೆ ದುಃಖದಲ್ಲಿಯೇ ಕರೆ ಮಾಡಿ ಕರೆಯಿಸಿಕೊಂಡಿದ್ದಾಳೆ. ಹೆಣ್ಣು ಮಗಳ ಕಿರುಚಾಟ ನೋಡಿ ಅಕ್ಕಪಕ್ಕದವರು ಧಾವಿಸುವಷ್ಟರಲ್ಲಿ ಗಿರೀಶ್ ಪ್ರಾಣ ಪಕ್ಷಿ ಕೂಡ ಹಾರಿ ಹೋಗಿತ್ತು. ಈ ಘಟನೆಯಿಂದ ಗರಗ ಗ್ರಾಮಕ್ಕೆ ಗ್ರಾಮವೇ ಬೆಚ್ಚಿ ಬಿದ್ದಿತ್ತು. ಗಿರೀಶ್ ಹತ್ಯೆಯ ಜಾಡು ಹಿಡಿದ ಗರಗ ಠಾಣೆ ಪೊಲೀಸರು ನಾಲ್ವರು ಕಿರಾತಕರನ್ನ ಹೆಡೆಮುರಿಕಟ್ಟಿದ್ದಾರೆ. ಇನ್ನು ಆರೋಪಿಗಳಿಗೆ ಗರಗ ಠಾಣೆ ಪೊಲೀಸರು ಪೊಲೀಸ್ ಅಸಲಿ ಭಾಷೆಯ ವಿಚಾರಣೆಯಲ್ಲಿ ತನಿಖೆ ನಡೆಸಿದಾಗ ಕೊಲೆಯ ಹಿಂದಿನ ನಿಜ ಕತೆ ಬಿಚ್ಚಿಟ್ಟಿದ್ದಾರೆ. ಇಪ್ಪತ್ತಾರು ವರ್ಷದ ಖಂಡೋಬಾ ಈ ಕಿರಾತಕ ಗಿರೀಶ್ ಪತ್ನಿಯೊಂದಿಗೆ ಅಸಭ್ಯವಾಗಿ ವರ್ತಿಸಿದಂತೆ. ಅದಕ್ಕೆ ಪತಿ ಗಿರೀಶ್ ಎರಡೇಟು ಕೊಟ್ಟು ಬೈದು ಬುದ್ಧಿ ಹೇಳ್ತಾರೆ. ಇಂತಹದೇ ಮತ್ತೊಂದು ಘಟನೆ ಗಿರೀಶ್ ಮಗಳ ವಿಚಾರದಲ್ಲೂ ನಡೆದಿದೆ. ಇಲ್ಲಿಯೂ ಕೂಡ ಗಿರೀಶ್ ಅವರು ಆರೋಪಿಗಳಾದ ಆಕಾಶ್ ಹಾಗೂ ಪ್ರಜ್ವಲ್ಗೆ ಎರಡೇಟು ಬಿಟ್ಟು ಬುದ್ಧಿ ಹೇಳಿದ್ರು.
ಈ ಎರಡು ಘಟನೆಯಿಂದ ಇರುಮುರುಸಕ್ಕೆ ಒಳಗಾಗಿದ್ದ ಮೂವರು ಮತ್ತೋರ್ವರನ್ನು ಸೇರಿಕೊಂಡು ಡಿಸೆಂಬರ್ ಸುಮಾರು ನಾಲ್ಕು ಗಂಟೆಗೆ ಮನೆಗೆ ನುಗ್ಗಿ ಗಿರೀಶ್ನನ್ನ ಹತ್ಯೆ ಮಾಡಿರುವುದಾಗಿ ಆರೋಪಿಗಳು ಈಗ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾರೆ. ಯಾರೊಂದಿಗೂ ದ್ವೇಷ ಹೊಂದಿದ್ದ ಗಿರೀಶ್ನನ್ನ ನಾಲ್ವರು ಕಿರಾತಕ ಹತ್ಯೆ ಮಾಡಿರುವುದು ಈಗ ಬೆಳಕಿಗೆ ಬಂದಿದೆ. ಇನ್ನು ಈ ದುಷ್ಕರ್ಮಿಗಳ ಕೃತ್ಯಕ್ಕೆ ಈಗ ಇಡೀ ಗ್ರಾಮವೇ ಹಿಡಿಶಾಪ ಹಾಕುತ್ತಿದೆ. Santosh Medar, N K S T V four news, Dharwad.